ಸೈನಿಕನಾಗಬೇಕು ಅಂತ ಬಂದವರು ಜರ್ನಿ ಹಂಗೆ ಹಿಂಗೆ ಹಂಗಾಗಿ ಬಿಗ್ ಬಾಸ್ ಮನೆಗೆ ಹೋಗಿ ನಾನು ಅಬ್ಸರ್ವ್ ಮಾಡಿದಂತೆ ಸಣ್ಣ ಮಕ್ಕಳು ನಿಮಗೆ ಫ್ಯಾನ್ಸ್ ಜಾಸ್ತಿ ಇದ್ದಾರೆ. ನಿಮ್ಮನ್ನು ಟಿ ವಿಲಿ ನೋಡಿ ಎಂಜಾಯ್ ಮಾಡೋದು, ನಿಮ್ಮ ಹೆಸರುಗಳನ್ನ ಹೇಳ್ಕೊಂಡು ಕೂಗಾಡೋದು, ಇದೆಲ್ಲ ಕೂಡ ಸೋಷಿಯಲ್ ಮೀಡಿಯಾ ತುಂಬ ವೈರಲ್ ಆಗಿದೆ. ಆ ಕು- ಅಂದರೆ ಸಣ್ಣ ಮಕ್ಕಳಿಗೂ ಹತ್ತಿರ ಆಗಿದ್ದೀರಾ ಅಂದರೆ ಆಲ್ಮೋಸ್ಟ್ ಎಲ್ಲರ ಮನಸ್ಸನ್ನು ಗೆದ್ದಿದ್ದೀರಾ ಅನ್ನೋದೇ ಇಲ್ಲಿ ಅರ್ಥವಾಗುವಂಥದ್ದು. ನಿಮ್ಮ ಮೊದಲ ರಿಯಾಕ್ಷನ್?
ಅದೇ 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 ತುಂಬ ಖುಷಿ. ಅಂದರೆ ದುಡ್ಡು ಇವತ್ತು ಸಂಪಾದನೆ ಮಾಡ್ಬೋದು, ನಾಳೆ ಕಳೆದೋಗುತ್ತೆ. ಬಟ್ ಎಲ್ಲರ ಜೀವನದಲ್ಲೂ ಎಲ್ಲರ ಲೈಫಲ್ಲೂ ಉಳಿಯೋದಿದೆಯಲ್ಲ, ಇವತ್ತು ಅಣ್ಣವ್ರು ರಾಜ್ಕುಮಾರ್ ಸರ್ ಮಾಡಿರೋಂಥ ಸಿನಿಮಾಗಳನ್ನ ನಾವು ಎಷ್ಟೋ ಜನ್ರೇಷನ್ ನೋಡಿಕೊಂಡೇ ಬರ್ತಿದ್ದಾರೆ.
ಹ್ಮ್ ಹ್ಮ್
ಅದು ಅದು ಯಾವತ್ತೂ ಹೋಗಲ್ಲ. ಉಳ್ಕೊಳ್ಳೋದು ಏನು ಅಂತಂದರೆ ಯಾರಾದರೂ ಮನಸ್ಸಲ್ಲಿ ನಾವು ನಾವು ಮಾಡಿರೋಂಥ ಕೆಲಸಗಳು, ನಾವು ಹೇಗೆ ನಡ್ಕೊಂಡ್ವಿ ಹೇಗೆ ಅನ್ನೋದು ಉಳ್ಕೊಳ್ಳುತ್ತಲ್ವ, ಅದು ಇಂಪಾರ್ಟೆಂಟ್ ಅನ್ಸುತ್ತೆ. ಇವಾಗ ನಿನ್ನೆ ಇಲ್ಲಿ ಸುಮಾರು ಜನ ಇಲ್ಲಿ ನಿಂತಿದ್ರು, ಹೆಂಗಸರೆಲ್ಲ ಬಂದ್ಬಿಟ್ಟು ಮಂಜಣ್ಣಂಗೆ ಜೈ ಅಂತ ಹೇಳ್ತಾರೆ.
ಹ್ಮ್
ಆ ತಾಯಂದರು ಮಂಜಣ್ಣಂಗೆ ಜೈ ಅಂತ ಹೇಳ್ತಾರಲ್ಲ, ಅದೇ ಖುಷಿ.
ಹ್ಮ್
ಆಮೇಲೆ ಆ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲ ಸಾಂಗ್ ಆಡ್ಕೊಂಡು ಹೋಗ್ತಾರೆ, ಬಾಬಾಗಳ ಬಿಸಲಿಗೆ ಅಂತ ಅಲ್ಲೇ ರೇಗಿಸ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್ ಓಕೆ.
ಆಮೇಲೆ ಆ ಮಕ್ಕಳೆಲ್ಲ ಬಂದು ಇಲ್ಲಿ ಫೋಟೋಗಳು ಇಡ್ಸ್ಕೊಂಡಿರ್ಬೋದು. ಆಮೇಲೆ ಸುಮಾರು ಜನ ಅಕ್ಕಂದರು, ತಂಗೀರು, ಅಣ್ಣ ಅಂತ ಸುಮಾರು ಜನ ಹೆಣ್ಮಕ್ಳು ಮಾತಾಡಿದ್ದು, ಅವೆಲ್ಲನೂ ಖುಷಿ.
ಹ್ಮ್ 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 ಹ್ಮ್
ಬಟ್ ಆ ಸೋಲ್ಜರ್ ಆಗಬೇಕು, ಆ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್, ನನ್ನ ಫ್ರೆಂಡ್ ಮೋಹನ್ ಅಂತಿದ್ದ, ಅವ್ರ ತಂದೆ ಬಂದು ಬಾರ್ಡರ್ ಸೆಕ್ಯೂರಿಟಿ ಫೋರ್ಸಲ್ಲೇ ಇದ್ದಿದ್ದು.
ಹ್ಮ್ ಹ್ಮ್
ಆಮೇಲೆ ನಾವು ಸ್ಪೋರ್ಟ್ಸಲ್ಲಿ ಇದ್ದಿದ್ದಕ್ಕೆ N C C national college ಜಯನಗರಲ್ಲಿ N C C ಮುಗಿಸ್ತಿರ್ಬೇಕಾದ್ರೆ ನಾನು ನಮ್ಮ ತಂದೆ ಹತ್ರ ಕೇಳಿದ್ದೆ, ಹೇಳಿದ್ದೆ.
ಹ್ಮ್ ಹ್ಮ್
ಆಮೇಲೆ ಅವರು ಅದೇ ಇರೋದು ಒಬ್ಬನೇ ಮಗ, ಮೂರು ಜನ ಹೆಣ್ಮಕ್ಳು, ಜವಾಬ್ದಾರಿ ಹಾಗೆ ಹೇಗೆ, ನೀನು ಸೋಲ್ಜರಾಗಿ ಹೋದರೆ ಹೇಗೆ ಏನು ಅನ್ನೋದು.
ಹ್ಮ್
ಅದು ಒಂದು ಲೆವೆಲ್ಗೆ ಅಂಕಲ್ ಹತ್ರನೂ ಮಾತಾಡ್ಬಿಟ್ಟಿದ್ದೆ. ಮೋಹನ್ ಅನ್ನೋ ನನ್ನ ಫ್ರೆಂಡ್ ಅಂಕಲ್ ಹತ್ರನೂ ಅವ್ರ ಹತ್ರನೂ ಮಾತಾಡ್ಬಿಟ್ಟು, ನನಗೇನೋ ದೀಪಾವಳಿ ಹಂಗೆ ಹಿಂಗೆ ರಜಾ ಬಂದಾಗ ನಾನು ಯಲಹಂಕ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸಲ್ಲಿ ಆ ಕ್ವಾರ್ಟರ್ಸಲ್ಲಿ ಅವ್ರು ಏನು ನನ್ನ ಫ್ರೆಂಡ್ ಇರ್ತಿದ್ನೋ ಅಲ್ಲೇ ಕಾಲ ಕಳೀತಿದ್ದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲೇ ಒಂದು ವಾರ ಹತ್ತು ದಿನ ಅವ್ರ ಮನೇಲೇ ಇದ್ದೀನಿ.
ಹ್ಮ್ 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 ಹ್ಮ್
ಅದನ್ನೆಲ್ಲ ನೋಡ್ತಿದ್ನಲ್ಲ, ಆ ಲೈಫೆಲ್ಲ ನೋಡ್ತಿದ್ನಲ್ಲ, ಅದು ನನಗೆ ಭಾಳನೇ ಖುಷಿ ಇತ್ತು. ಬಟ್ ಅಪ್ಪನಿಗೆ ಇಷ್ಟ ಇರಲಿಲ್ಲ, ಅಮ್ಮಗೆ ಅಂದರೆ ಅವೆಲ್ಲ ಎಲ್ಲೋ ಒಂದಷ್ಟು ಸೆಂಟಿಮೆಂಟು, ಒಂದಷ್ಟು ಜವಾಬ್ದಾರಿಗಳೆಲ್ಲ ಕಟ್ಟಾಗ್ತು. ಹಾಗಾಗಿ ನ್ಯಾಷನಲ್ ಕಾಲೇಜ್ ಜಯನಗರಕ್ಕೆ ಬಂದಾಗ ಅದಕ್ಕಿಂತ ಮುಂಚೆನೇ ಬೀದಿ ನಾಟಕ, ಅದಕ್ಕಿಂತ ಮುಂಚೆನೇ ಒಂದಷ್ಟು ನಾಟಕಗಳು, ಎನ್ ಎಸ್ ಎಸ್ ಅಲ್ಲಿ ಬೀದಿ ನಾಟಕ, ಆಮೇಲೆ ಸ್ಕೂಲಲ್ಲಿ ಏಕಪಾತ್ರ ಅಭಿನಯ, ಆಮೇಲೆ ನಮ್ಮ ತಂದೆ ನಾಟಕಗಳು ಮಾಡ್ತಿದ್ದು ನೋಡ್ತಿದ್ದಿದ್ದು, ಅದೆಲ್ಲ ಇದ್ದಿದ್ದು.
ಹ್ಮ್ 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 ಹ್ಮ್
ಇಲ್ಲಿ ಬಂದಾಗ ನ್ಯಾಷನಲ್ ಕಾಲೇಜ್ ಜಯನಗರಿಗೆ ಇಂಟರ್ ಕಾಲೇಜ್ ಕಾಂಪಿಟೇಷನ್ಗೆ ವಿನಾಯಕ್ ಜೋಶಿ ನಾಟಕ ಮಾಡಿಸಿದ್ದು ಫಸ್ಟ್ ಡೈರೆಕ್ಷನು.
ಹ್ಮ್
ಆಮೇಲೆ ಅಲ್ಲಿ ಎಚ್ ಎನ್ ಕಲಾಕ್ಷೇತ್ರದಲ್ಲಿ ನಾಟಕಗಳು ನೋಡಿದ್ದು, ರಂಗಶಂಕರ ಪರಿಚಯ ಆಯಿತು, ರವೀಂದ್ರ ಕಲಾಕ್ಷೇತ್ರ.
ಹ್ಮ್.
ಇದು ಆ್ಯಕ್ಟಿಂಗ್ ಜರ್ನಿ ಅದು ಸ್ಟಾರ್ಟ್ ಆಗ್ತದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್.